ಎಲ್ರಿಗೂ ನಮಸ್ಕಾರ, welcome back to CSJChannel. ಇವತ್ತು ನಂದು ಸಂಡೇ ಲಾಗು. ಸಂಡೇ ಅಂದರೆ ನಾನು ಸ್ವಲ್ಪ ಲೇಟಾಗಿ ಏಳ್ತೀನಿ, ಏಕೆಂದರೆ ರಜೆ ಇರೋದ್ರಿಂದ. ನಮ್ಮ ಯಜಮಾನ್ರಿಗೆ ನನ್ನ ಮಗಳಿಗೆಲ್ಲ ರಜೆ ಇರುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಲೇಟಾಗಿ ಎದ್ದು ಅವತ್ತಿನ ಕೆಲಸ ಎಲ್ಲ ಲೇಟಾಗಿ ಆಗೋದು. ಏಕೆಂದರೆ ಲೇಟಾಗಿ ಎದ್ದಷ್ಟು ಕೆಲಸಗಳು ಬೇಗ ಆಗಲ್ಲ. ಅದರಿಂದ ನಾನು ಸ್ಯಾಟರ್ಡೆ ನೈಟೇ ಮೆಹಂದಿನ ಕಲಸಿಟ್ಟಿದ್ದೆ ತಲೆಗೆ ಹಚ್ಕೋಬೇಕು ಅಂತ. ಏಕೆಂದರೆ ಸಂಡೇ ಆದರೆ ಆರಾಮಾಗಿ ತಲೆಗೆ ಹಚ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಆಫೀಸ್ಗೆ ಹೋಗೋರು ಅರ್ಜೆಂಟ್ ಇರಲ್ಲ, ಅಡುಗೆ ಮಾಡಬೇಕು ಅನ್ನೋ ಗಡಿಬಿಡಿ ಇರಲ್ಲ. ಆದ್ದರಿಂದ ನಾನು ಆಲ್ಮೋಸ್ಟ್ ಸಂಡೇನೇ ಇಟ್ಕೊಳ್ತೀನಿ ತಲೆಗೆ ಮೆಹಂದಿ ಹಚ್ಕೊಳ್ಳೋದೆಲ್ಲ. ಅದರಿಂದ ಈಗ ಎದ್ದು ಒಂದು ಲೋಟ ಬಿಸಿನೀರು ಕಾಯಿಸ್ಕೊಂಡು ಕುಡಿತೀನಿ. ಹಾಗೆ ನಾನು ನೈಟು ತೊಳೆದಿಟ್ಟಿರೋ ಪಾತ್ರೆಗಳೆಲ್ಲ ಈ ಬೆಳಗ್ಗೆ ಟೈಮ್ ಬಂದಾಗ ಎಲ್ಲನೂ ಜೋಡಿಸ್ಕೊಳ್ತೀನಿ. ಪಾತ್ರೆ ಎಲ್ಲ ಜೋಡಿಸ್ಕೊಂಡು ತಿಂಡಿಗೆ ಏನು ಬೇಕು ರೆಡಿ ಮಾಡಿ ಇಟ್ಬಿಟ್ಟು, ಅಂದರೆ ತಿಂಡಿ ಎಲ್ಲ ಈಗ ರೆಡಿ ಮಾಡಲ್ಲ, ಮೊದಲು ಮೆಹಂದಿ ಹಚ್ಕೊಳ್ತೀನಿ. ಹಚ್ಕೊಂಡು ನಂತರ ತಿಂಡಿ ಎಲ್ಲ ರೆಡಿ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಟಿಫನ್ ತಿಂದೇ ಇವತ್ತು ಸ್ನಾನ ಮಾಡೋದು. ಏಕೆಂದರೆ ಲೇಟಾಗಿಬಿಡುತ್ತೆ. ತಲೆಗೆ ಮೆಹಂದಿ ಹಚ್ಕೊಂಡು ಸ್ನಾನ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ ಲೇಟಾಗುತ್ತೆ ಸ್ನಾನ ಮಾಡೋದು. ಅದರಿಂದ ಬೇಗ ತಿಂಡಿ ಮಾಡಿ ನಂತರ ನಾನು ಸ್ನಾನ ಮಾಡ್ಕೊಳ್ಳೋದು. ಹಾಗೆ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಒಂದು ಲೋಟ ಬಿಸಿನೀರು ಕುಡಿದು ನೈಟು ಕಲಸಿಟ್ಟಿದ್ದು ನೋಡಿ, ಈಗ ಕಲರ್ ಚೆನ್ನಾಗಿ ಬಂದಿದೆ ಮೆಹಂದಿ ಎಲ್ಲ. ಇವಾಗ ತಲೆಗೆಲ್ಲ ನೀಟಾಗಿ ಬಗೆ ಮಾಡಿ ಹಚ್ಕೋಬೇಕು. ಏಕೆಂದರೆ ನಾವು ನೀಟಾಗಿ ಕೂದಲನ್ನ ಮೊದಲು ಸಿಕ್ಕು ಬಿಡಿಸ್ಕೋಬೇಕು. ಸಿಕ್ಕೆಲ್ಲ ಬಿಡಿಸಿ ಕೂದಲೆಲ್ಲ ನೀಟ್ ಮಾಡ್ಕೊಂಡ ನಂತರ ಕೂದಲು ಸ್ವಲ್ಪ ಸ್ವಲ್ಪನೇ ತೆಗೆದು ನಾವು ಮೆಹಂದಿನ ಹಚ್ಕೋಬೇಕಾಗುತ್ತೆ. ವಾರ 15 ಡೇಸ್ ಒಂದು ಸಲ ಈ ರೀತಿ ನಾವು ಮಾಡ್ಕೊಂಡು ಬಂದರೆ ಒಂಥರ ಸಿಲ್ಕಿ ಥರ ಇರುತ್ತೆ ಕೂದಲು. ಮತ್ತು ರಫ್ ಕೂದಲು ಇರೋರು ಈ ರೀತಿ ಒಂದು 15 ಡೇಸ್ಗೆ ವಾರಕ್ಕೊಂದು ಸಲ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. ಏಕೆಂದರೆ ನಾನು ಒಂದು ವಾರ ಮೆಹಂದಿ ಏರ್ ಪ್ಯಾಕ್ ಮಾಡ್ಕೊಳ್ತೀನಿ. ಹಾಗೆ ಒಂದು ವಾರ ತಲೆಯಲ್ಲಿ ಏನಾದರೂ ಒಂದು ಸ್ವಲ್ಪ ಒಟ್ಟಿದ್ರೆ ಮೊಸರು, ಆಮ್ಲ ಪುಡಿ ಮತ್ತು ಅಲೋವೆರಾ ಜೆಲ್ಲು ಮತ್ತು ಮೆಂತ್ಯ ಪುಡಿ ಈ ರೀತಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದೊಂದು ವಾರ ಹಚ್ಕೊಳ್ತೀನಿ. ಅದರಿಂದ ನನ್ನ ಕೂದಲು ಸ್ವಲ್ಪ ಮೊದಲು ಕರ್ಲಿ ಹೇರ್ ಇತ್ತು, ಈಗ ತುಂಬ ಸಾಫ್ಟಾಗಿದೆ, ಸಿಲ್ಕಿ ಥರ ಇದೆ ನನ್ನ ಕೂದಲು, ಅಷ್ಟು ರಫ್ ಅನಿಸಲ್ಲ. ಅದರಿಂದ ತಲೆಗೆ ನೀಟಾಗಿ ಮೆಹಂದಿ ಎಲ್ಲ ಹಚ್ಕೋಬೇಕು. ಯಾಕೆಂದರೆ ಕೊಬ್ಬರಿ ಎಣ್ಣೆ, ನಿಂಬೆಹಣ್ಣಿನ ರಸ, ಕಾಫಿ ಪುಡಿ ಕಲರ್ ಬರೋದಕ್ಕೆ ಹಾಕಿದ್ರೆ, ಏಕೆಂದರೆ ಒಂದೊಂದು ಏನಾದರೂ ವೈಟ್ ಹೇರ್ಸ್ ಇದ್ದರೆ ಅದು ಕಲರ್ ಆಗುತ್ತೆ. ಅದರಿಂದ ಎಲ್ಲನೂ ಹಾಕಿ ನಾವು ನೈಟೇ ಮಾಡಿಟ್ಕೊಂಡ್ರೆ ತುಂಬ ಒಳ್ಳೆಯದು. ಇದನ್ನು ಬೇಕಾದರೆ ವಾರ ವಾರ ಹಚ್ಕೊಳ್ಳೋದಾದರೆ 1 ಅವರ್ ಬಿಡಬೇಕು. ನಾನು 15 ಡೇಸ್ಗೆ ಹಚ್ಕೊಳ್ಳೋದ್ರಿಂದ ಒಂದು 2 ಅವರ್ ಬಿಡ್ತೀನಿ. ಒಂದು 2 ಅವರ್ ಹಚ್ಕೊಂಡು ನಂತರ ನಾನು ಮನೆ ಕೆಲಸ ಎಲ್ಲ ಶುರು ಮಾಡ್ಕೊಳ್ತೀನಿ. ಇದೊಂದು ಕೆಲಸ ಮುಗಿಸ್ಕೊಂಡ್ರೆ ಒಂದು 2 ಅವರ್ ಆಗೋಷ್ಟರಲ್ಲಿ ತುಂಬ ಕೆಲಸನೇ ಮುಗಿಯುತ್ತೆ. ನೋಡಿ ಕೈಯೆಲ್ಲ ಎಷ್ಟು ಕಲರ್ ಬಂದಿದೆ ಅಂತ. ಈಗ ನಾನು ಬೆಳಗಿನ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ತಾಯಿದ್ದೀನಿ. ಸಂಡೇ ಆಗಿರೋದ್ರಿಂದ ನಾನು ರವೆ ರೊಟ್ಟಿನ ಮಾಡ್ತಾಯಿದ್ದೀನಿ. ರವೆ ಅಂದರೆ ಬೀಟ್ರೂಟ್ ಹಾಕಿ ನಾನು ರವೆ ರೊಟ್ಟಿ ಮಾಡ್ತಿರೋದು. ಏಕೆಂದರೆ ಪ್ಲೈನ್ ಅಷ್ಟು ಚೆನ್ನಾಗಲ್ಲ, ರವೆ ರೊಟ್ಟಿ. ಅದರಿಂದ ರವೆನ ಸೇರಿಸಿ ಅದಕ್ಕೆ ಸ್ವಲ್ಪ ಮಸಾಲೆ ಎಲ್ಲ ಹಾಕಿ ಮಾಡಿದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಏಕೆಂದರೆ ಇದನ್ನು ಲಂಚ್ ಬಾಕ್ಸಿಗೆ ಕೊಡೋಕ್ಕಾಗಲ್ಲ, ಮಧ್ಯಾಹ್ನ ಅಷ್ಟರಲ್ಲಿ ಒಂದು ಸ್ವಲ್ಪ ನಾರು ಥರ ಆಗಿಬಿಟ್ಟಿರುತ್ತೆ. ಅದರಿಂದ ನಾನು ಏನಾದ್ರು ರವೆ ರೊಟ್ಟಿ ಮಾಡೋದಾದರೆ ಈವ್ನಿಂಗ್ ಟೈಮು ಇಲ್ಲಾಂದರೆ ರಜೆ ದಿನಗಳಲ್ಲಿ ಮಾಡ್ತೀನಿ. ಅದರಿಂದ ಇವಾಗ ಒಂದು ಬೌಲಷ್ಟು ನಾನು ರವೆನ ಸೇರಿಸ್ಕೊಂಡಿದ್ದೀನಿ. ಬೀಟ್ರೂಟು ಒಂದೆರಡು ಸಣ್ಣಗೆ ತುರಿದು ಸೇರಿಸ್ಕೊಂಡಿದ್ದೀನಿ. ಬೀಟ್ರೂಟು ತುಂಬ ಒಳ್ಳೆಯದು ನೋಡಿ, ಈ ರೀತಿ ಎಲ್ಲ ಹಾಕಿ ನಾವು ಮಾಡಬೇಕು, ತುಂಬ ರುಚಿಯಾಗಿ ಬರುತ್ತೆ. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿನ ಸೇರಿಸಿದ್ದೀನಿ, ಒಂದು ಕಾಲು ಟೀ ಸ್ಪೂನಷ್ಟು ಅಡುಗೆ ಅರಿಶಿನ, ಸ್ವಲ್ಪ ಜೀರಿಗೆ, ಇಷ್ಟನ್ನು ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಷ್ಟು ನೀರು ಬೇಕು ನೋಡಿ ಸೇರಿಸ್ಕೋಬೇಕು. ಸೇರಿಸ್ಕೊಳ್ತಾ ನಾವು ಕಲಸ್ಕೋಬೇಕಾಗತ್ತೆ, ಏಕೆಂದರೆ ರವೆ ಅಲ್ವಾ, ಒಂದು 10 ನಿಮಿಷನಾದರೂ ನಾವು ನೆನೆಯಕ್ಕೆ ಬಿಡಬೇಕು. ಚೆನ್ನಾಗಿ ನೆಂದಷ್ಟು ರೊಟ್ಟಿ ಸಾಫ್ಟ್ ಆಗುತ್ತೆ. ಅದರಿಂದ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಅದಕ್ಕಿದ್ರೆ ಸಾಕು. ಇದನ್ನು ಒಂದು 10 ನಿಮಿಷ ಸೈಡಿಗೆ ಇಡ್ತೀನಿ ನೆನೆಲಿ. ಈಗ ಅದು ನೆನೆಯೋಷ್ಟರಲ್ಲಿ ನಾನು ಕಡಲೆ ಮತ್ತು ಕಾಯಿನ ಸೇರಿಸಿ ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಏಕೆಂದರೆ ಬೀಟ್ರೋಟ್ಗೆಲ್ಲ ಮಸಾಲೆ ಹಾಕಿ ಮಾಡೋದ್ರಿಂದ ಇದಕ್ಕೆ ಚಟ್ನಿ ಸೂಟಬಲ್ ಆಗುತ್ತೆ. ಅದರಿಂದ ಕಡಲೆಕಾಯಿನ ಸೇರಿಸಿ ಅದಕ್ಕೆ ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಒಂದು 3 ಒಣಮೆಣ್ಸಿನ್ಕಾಯಿ, ಜೀರಿಗೆ ಇಷ್ಟನ್ನು ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಾದರೆ ಹಸಿಮೆಣ್ಸಿನ್ಕಾಯಿನ ಸಹ ಸೇರಿಸ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಈ ರುಬ್ಕೊಂಡಿರೋಂಥದ್ದು ಒಂದು ಬೌಲಿಗೆ ಸೇರಿಸಿ ಅದಕ್ಕೊಂದು ಒಗ್ಗರಣೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಉದ್ದಿನಬೇಳೆನ ಹಾಕಿದ್ದೀನಿ. ಅದಕ್ಕೆ ಕರಿಬೇವಿನ ಸೊಪ್ಪು, ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕಿ ಸ್ವಲ್ಪ ಹಿಂಗನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಚಟ್ನಿ ಜೊತೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಚಟ್ನಿ ಸಹ ರೆಡಿಯಾಗುತ್ತೆ. ಈಗ ಒಂದೊಂದೇ ಉಂಡೆ ತೊಗೊಂಡು 10 ನಿಮಿಷ ಆಗಿದೆ ನಾನು ಕಲಸಿಟ್ಟಿಟ್ಟನ್ನು ಸ್ವಲ್ಪ ರೋಟಿ ಪೇಪರ್ ಮೇಲೆ ಎಣ್ಣೆ ಸವರಿ ತೊಟ್ಕೊಂಡ್ರೆ ರವೆ ರೊಟ್ಟಿ ರೆಡಿಯಾಗುತ್ತೆ. ಈಗ ಹಂಚು ಕದಿದೆ, ಹಂಚಿನ ಮೇಲೆ ರೋಟಿ ಪೇಪರ್ ಹಾಕಿ ತೆಗೆದು ಅದಕ್ಕೆ ತುಪ್ಪ ಇಲ್ಲಾಂದರೆ ಎಣ್ಣೆ ಯಾವುದಾದ್ರೂ ಸರಿ ಹಾಕಿ ಎರಡು ಕಡೆಯೂ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಬಿಸಿ ಬಿಸಿ ಮಸಾಲೆ ರವೆ ರೊಟ್ಟಿ ರೆಡಿಯಾಗುತ್ತೆ. ಅದು ಬೀಟ್ರೂಟ್ ಹಾಕಿ ಮಾಡೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ. ಆದರೆ ಬಿಸಿ ಬಿಸಿಲೇ ತಿನ್ನಬೇಕು ರವೆ ರೊಟ್ಟಿನ, ತಣ್ಣಗಾದರೆ ನಾರು ಥರ ಆಗಿಬಿಟ್ಟಿರುತ್ತೆ. ಅದರಿಂದ ನಾನು ಬಿಸಿ ಬಿಸಿ ಮಾಡಿಕೊಟ್ಟೆ. ನಮ್ಮ ಹಸ್ಬೆಂಡು ನನ್ನ ಮಗಳೆಲ್ಲ ತಿಂದರು. ಬಿಸಿ ಬಿಸಿಯಾದ ಬೆಳಗಿನ ಬ್ರೇಕ್ಫಾಸ್ಟು ರೆಡಿ ಆಯಿತು. ಹಾಗೆ ಸಂಡೇ ಆಗಿರೋದ್ರಿಂದ ತರಕಾರಿ ಎಲ್ಲ ತಂದಿರ್ತೀವಿ. ನನ್ನ ಮಗಳಿಗೂ ಸಹ ಕೆಲಸ ಕೊಟ್ಟಿದ್ದೆ, ಅವಳು ಕೆಲಸ ಮಾಡಿಕೊಟ್ಲು. ತರಕಾರಿ ಎಲ್ಲ ನೀಟಾಗಿ ವಾಶ್ ಮಾಡಿ ಜೋಡಿಸ್ಕೊಂಡೆ. ಇದೆಲ್ಲ ಆಗೋಷ್ಟರಲ್ಲಿ ಮಧ್ಯಾಹ್ನ ಹಾಗೆ ಹೋಯಿತು. ಅದರಿಂದ ಇವತ್ತು ಒಂದು ಪಲ್ಯ ಮಾಡಿ ತಿಳಿ ಸಾಂಬಾರು ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಹೆಸ್ರು ಕಾಳನ್ನ ನೆನೆಸಿಟ್ಟಿದ್ದೆ. ಹೆಸ್ರು ಕಾಳು ಮತ್ತು ಬೀನ್ಸ್ ಪಲ್ಯ ಮಾಡ್ತಾಯಿದ್ದೀನಿ. ಈಗ ಸಣ್ಣಗೆ ಕಟ್ ಮಾಡ್ಕೊಂಡಿರೋಂಥ ಬೀನ್ಸ್ ಮತ್ತು ಹೆಸ್ರು ಕಾಳು ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಒಂದು ಕಾಲು ಗಂಟೆ ಬೇಯಿಸ್ಕೋಬೇಕು.
ಈಗ ಹೊರಗಡೆನೇ ಬೇಯಿಸ್ಕೋಬೇಕು. ಈಗ ಚೆನ್ನಾಗಿ ಬೆಂದಿದೆ. ಒಂದು 10 ನಿಮಿಷ ಇಲ್ಲಾಂದರೆ ಅದು ಒಂದು ಕಾಲು ಗಂಟೆ ಬೇಯಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಬೇಯುತ್ತೆ. ಈಗ ಬೇಯಿಸ್ಕೊಂಡಿರೋದನ್ನು ಒಂದು ಪಾತ್ರೆಗೆ ಹಾಕಿ ನೀರು ಮತ್ತು ಕಾಳು ಎರಡು ಸಪ್ರೇಟ್ ಮಾಡಿ ಈ ನೀರಿನಿಂದ ನಾನು ರಸಮ್ನ ರೆಡಿ ಮಾಡ್ತೀನಿ. ಏಕೆಂದರೆ ಎರಡೂ ಆಗಿಬಿಡುತ್ತೆ, ಪಲ್ಯ ಮತ್ತು ಸಾಂಬಾರು ಎರಡೂ ಒಟ್ಟಿಗೆ ಆಗುತ್ತೆ. ಆದ್ದರಿಂದ ಈಗ ಮೊದಲಿಗೆ ನಾನು ಪಲ್ಯನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಬಾಣಲಿ ಇಟ್ಟು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕಿ ಕರಿಬೇವು ಸೊಪ್ಪನ್ನ ಸೇರಿಸ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಹಸಿಮೆಣ್ಸಿಕಾಯಿನ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿಕಾಯಿನೂ ಸಹ ಹಾಕಿ ಚೆನ್ನಾಗಿ ಒಂದು ಸಲ ಫ್ರೈ ಮಾಡ್ಕೋಬೇಕು. ನಂತರ ಸಣ್ಣಗೆ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿನೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಉಪ್ಪನ್ನು ಸೇರಿಸಿ ಫ್ರೈ ಮಾಡಿಕೊಂಡ್ರೆ ಬೇಗ ಈರುಳ್ಳಿ ಬೇಯುತ್ತೆ, ಅದರಿಂದ ಉಪ್ಪನ್ನು ಸೇರಿಸಿದ್ದೀನಿ. ಸ್ವಲ್ಪ ಹಿಂಗನ್ನು ಸೇರಿಸಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಡ ನಂತರ ಇಲ್ಲಿ ಬೇಯಿಸಿಟ್ಕೊಂಡಿರೋಂಥ ಹೆಸರುಕಾಳು ಮತ್ತು ಬೀನ್ಸನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದರಲ್ಲಿ ಏನಾರು ನೀರಿನ ಅಂಶ ಇರೋ ತನಕ ಫ್ರೈ ಮಾಡಿಕೊಂಡು ನಂತರ ಸ್ವಲ್ಪ ಕಾಯನ್ನು ಸೇರಿಸಿ ಮಿಕ್ಸ್ ಮಾಡಿದರೆ ಹೆಸರುಕಾಳು ಬೀನ್ಸ್ ಪಲ್ಯ ರೆಡಿಯಾಗುತ್ತೆ. ಇದರಿಂದ ನಾನು ಸಪ್ರೇಟ್ ಮಾಡ್ಕೊಂಡಿರೋಂಥ ನೀರಿನಿಂದಲೇ ಇವತ್ತು ರಸಮ್ನ ರೆಡಿ ಮಾಡ್ತಾಯಿದ್ದೀನಿ. ಏಕೆಂದರೆ ಇದ್ರದ್ದು ಅಂಶ ಎಲ್ಲ ನಮಗೆ ಆ ನೀರಿನಲ್ಲೇ ಇರುತ್ತೆ, ಅದರಿಂದ ಅದನ್ನು ಚೆಲ್ಲಬಾರ್ದು. ಈ ರೀತಿ ಪಲ್ಯ ಮಾಡಿದಾಗ ನೀರು ಉಳಿದಿರುತ್ತಲ್ಲ, ಆವಾಗ ನಾವು ಈ ರೀತಿ ರಸಮ್ ಮಾಡ್ಕೋಬೇಕು. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕಿ ಚೆನ್ನಾಗಿ ಹುರಿದು ಒಂದು ಪ್ಲೇಟಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಕಾಲು ಟೀ ಸ್ಪೂನಷ್ಟು ಮೆಣಸನ್ನು ಹಾಕಿ ಅದನ್ನು ಸಹ ಸಣ್ಣ ಉರಿಯಲ್ಲೇ ಇಟ್ಕೊಂಡು ಇದನ್ನು ಹುರ್ಕೋಬೇಕು. ಈಗ ಮೆಣಸನ್ನು ಸಹ ಹುರಿದಾಯಿತು, ಅದನ್ನು ಪ್ಲೇಟಿಗೆ ಸೇರಿಸ್ಕೊಂಡು ನಾನು ಕುಟಾಣಿಲೇ ಪೌಡ್ರ್ ಮಾಡ್ಕೊಳ್ಬೇಕು. ಏಕೆಂದರೆ ಮಿಕ್ಸಿ ಜಾರಿಗೆ ಹಾಕಿದರೆ ಅಷ್ಟು ನುಣ್ಣಗೆ ಪೌಡ್ರ್ ಆಗಲ್ಲ ಇಷ್ಟು. ಅದರಿಂದ ಕುಟಾಣಿಗೆ ಹಾಕಿ ಬಿಸಿ ಬಿಸಿ ಇದ್ದಾಗಲೇ ನಾವು ಪೌಡ್ರ್ ಮಾಡ್ಕೊಂಡ್ರೆ ನುಣ್ಣಗೆ ಪುಡಿ ಥರ ಆಗುತ್ತೆ. ಅದರಿಂದ ಇದನ್ನು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಪೌಡ್ರ್ ಮಾಡಿ ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ತೀನಿ. ಈಗ ಮಳೆ ಬರ್ತಿದೆ. ಈ ಚಳಿ ಮಳೆಗೆಲ್ಲ ಈ ರಸಮು ಒಳ್ಳೆ ಕಾಂಬಿನೇಷನು, ಅದು ಬಾಯಿಗೆ ರುಚಿನೂ ಸಹ ಕೊಡುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಅನ್ನದ ಜೊತೆ ಹಾಕೊಂಡು ತಿಂತಿದ್ರೆ ಹಾಗೇನೂ ಸಹ ಕುಡಿಬೋದು. ಈಗ ಪೌಡ್ರ್ ಮಾಡ್ಕೊಂಡಾಯಿತು. ಒಂದು ಬಾಣಲೆ ಇಟ್ಟು ಅದಕ್ಕೆ ಸಾಸಿವೆ ಜೀರಿಗೆನ ಹಾಕಿ ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಯಾವ್ದಾದ್ರು ಸಹ ಸೇರಿಸ್ಕೋಬೋದು. ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಹೀಗೆ ಸಣ್ಣಗೆ ಕುಟ್ಟಿರೋವಂಥ ಬೆಳ್ಳುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಈರುಳ್ಳಿನ ಸೇರಿಸ್ತಾ ಇಲ್ಲ, ಬರೀ ಬೆಳ್ಳುಳ್ಳಿ ಮಾತ್ರ ಹಾಕಿ ನಾನು ರಸಮ್ನ ರೆಡಿ ಮಾಡ್ಕೊಳ್ತಿರೋದು. ಬೆಳ್ಳುಳ್ಳಿನ ಹಾಕಿ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ನಂತರ ಟೊಮೊಟೊನ ಸೇರಿಸ್ತಾ ಇದ್ದೀನಿ. ಹುಣಸೆಹಣ್ಣು ಬೇಕು ಅಂದರೆ ಸಹ ನೀವು ಹುಣಸೆಹಣ್ಣು ಸೇರಿಸಿ ರಸಮ್ನು ಸಹ ಮಾಡ್ಕೋಬೋದು. ನಾನು ಬರೀ ಇಲ್ಲಿ ಹುಳಿ ಟೊಮೊಟೊ ಆಗಿರೋದ್ರಿಂದ ಟೊಮೊಟೊನ ಸೇರಿಸಿ ರಸಮ್ನ ರೆಡಿ ಮಾಡ್ಕೊಳ್ತಿರೋದು. ಈಗ ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು.
ಆ ನಂತರನೇ ನಾವು ಇಲ್ಲಿ ಕಾಳಿಂದ ನೀರನ್ನ ಸಪ್ರೇಟ್ ಮಾಡ್ಕೊಂಡಿದ್ದೀವಲ್ಲ, ಆ ನೀರನ್ನು ಇದಕ್ಕೆ ಸೇರಿಸ್ಬೇಕಾಗುತ್ತೆ. ಏಕೆಂದರೆ ಕಾಳು ಬೇಯಬೇಕಾದಾಗ ನಾವು ಉಪ್ಪನ್ನು ಹಾಕಿರ್ತೀವಿ, ಅದರಿಂದ ಉಪ್ಪು ಕರೆಕ್ಟಾಗಿದ್ದರೆ ಸೇರಿಸೋ ಅವಶ್ಯಕತೆ ಇಲ್ಲ. ಈಗ ಪೌಡ್ರ್ ಮಾಡ್ಕೊಂಡಿರೋಂಥ ಜೀರಿಗೆ ಮೆಣಸಿನ ಪುಡಿನ ಈ ರೀತಿ ಲಾಸ್ಟಿಗೆ ಹಾಕಬೇಕು. ಏಕೆಂದರೆ ಹುರಿದು ಪೌಡ್ರ್ ಮಾಡ್ಕೊಂಡಿರೋದ್ರಿಂದ ಅದನ್ನು ಒಗ್ಗರಣೆಗೆ ಹಾಕೋ ಅವಶ್ಯಕತೆ ಇರಲ್ಲ. ಈಗ ಒಂದು ಕುದಿ ಕುದಿಸ್ಕೊಂಡ್ರೆ ಬಿಸಿ ಬಿಸಿಯಾದ ರಸಮ್ಮು ಮತ್ತು ಹೆಸ್ರುಕಾಳು ಬೀನ್ಸ್ ಪಲ್ಯ ಮತ್ತು ಸೈಡಿಗೆ ಸಂಡಿಗೆ ಉಪ್ಪಿನಕಾಯಿ ಎಲ್ಲ ಹಾಕ್ಕೊಂಡು ತಿಂತಿದ್ರೆ ತುಂಬ ರುಚಿಯಾಗಿತ್ತು ಊಟ. ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ನನ್ನ sundayvlog ಆಗಿತ್ತು. ನೋಡಿ, ಮಧ್ಯಾಹ್ನದ ಊಟ ಬಿಸಿ ಬಿಸಿ ರಸಂ ಜೊತೆ ಸೌತೆಕಾಯಿ ಸಂಡಿಗೆ ಮತ್ತು ಪಲ್ಯ ಎಲ್ಲ ಮಾಡಿದ್ದೆ. ತುಂಬ ರುಚಿಕರವಾಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿ. Thank you for watching.